ಶಾಸ್ತ್ರದಲ್ಲಿ ಕುಂಭಮೇಳದ ಬಗ್ಗೆ ಏನಿದೆ, ಈ ನಕ್ಷತ್ರಗಳಲ್ಲಿ, ರಾಶಿಗಳಲ್ಲಿ ಮತ್ತು ನವಗ್ರಹಗಳಲ್ಲಿ ಕೆಲವೊಂದು ಬದಲಾವಣೆಗಳು ಆಗುವಂತಹ ಮೊಮೆಂಟ್ ಈ ಕುಂಭಮೇಳದಲ್ಲಿ ನಡೀತದೆ. ಈ ಅಮಾವಾಸ್ಯೆ ಆದ ನಂತರ ಈ ರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಈ ಮೂರು ರಾಶಿಯವರಿಗೆ ಬಹಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಗುರು ವಿಶೇಷವಾಗಿ ರಾಶಿಗೆ ಪ್ರವೇಶ ಮಾಡ್ತಿರೋದಕ್ಕೋಸ್ಕರ ಮನೆಯಲ್ಲಿ ಶುಭ ಕಾರ್ಯ, ಮದುವೆ ಕಾರ್ಯಗಳು, ಶುಭ ಸುದ್ದಿಗಳು ಬರ್ತಾ ಹೋಗುತ್ತೆ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ನಮಸ್ಕಾರ ವೀಕ್ಷಕರೇ, ನಾವೀಗ ನೋಡ್ತಿರುವಂಥದ್ದು ವಿಶೇಷವಾಗಿ ಜ್ಯೋತಿಷ್ಯ ದರ್ಶನ ಅನ್ನುವಂತಹ ಯೂಟ್ಯೂಬ್ ಚಾನಲ್. ಈಗ ನಾನು ನಿಮಗೆ ತಿಳಿಸ್ತಿರುವಂಥ ವಿಷಯ ಏನಂತ ಹೇಳಿದ್ರೆ, ಕುಂಭಮೇಳ ಈ ಅಮಾವಾಸ್ಯೆಯಲ್ಲಿ ಬರುವಂತಹ 29 ಮತ್ತು 30ನೇ ತಾರೀಕಿರುವಂತಹ ವಿಶೇಷವಾಗಿರುವಂತಹ ಅಮಾವಾಸ್ಯೆ. ಈ ಅಮಾವಾಸ್ಯೆಯಲ್ಲಿ ಈ ಕುಂಭಮೇಳದ ವಿಶೇಷತೆ ಏನು, ಈ ನಡೀತಿರುವಂತಹ ಮಹಾಕುಂಭಮೇಳದಿಂದ ಯಾವ ಯಾವ ರಾಶಿಯವರಿಗೆ ಯಾವ ಯಾವ ರೀತಿಯಲ್ಲಿ ಪ್ರಯೋಜನ ಆಗ್ತದೆ, ಈ ಅಮಾವಾಸ್ಯೆ ಆದ ನಂತರ ಯಾವ ರಾಶಿಯವರಿಗೆ ವಿಶೇಷವಾಗಿರುವಂತಹ ಫಲಗಳು ಮತ್ತು ಶಾಸ್ತ್ರದಲ್ಲಿ ಕುಂಭಮೇಳದ ಬಗ್ಗೆ ಏನಿದೆ, ಯಾವ ರೀತಿಯಲ್ಲಿ ಕುಂಭಮೇಳವನ್ನು ನೋಡ್ತಾರೆ ಅನ್ನುವಂತಹ ವಿಶೇಷವಾಗಿರುವಂತಹ ಮಾಹಿತಿ ನೋಡುವ. ಮೊದಲನೇದಾಗಿ ಕುಂಭಮೇಳ ಅನ್ನುವಂಥದ್ದು ನಾಲ್ಕು ವಿಚಾರದಲ್ಲಿ ಪ್ರಾರಂಭ ಆಗ್ತದೆ. ಒಂದು ಕುಂಭ, ಸ್ಥಳ, ಕಾಲ ಮತ್ತು ಸ್ಥಾನ. ಈ ನಾಲ್ಕು ನಿರ್ಣಯದಲ್ಲಿ ಕುಂಭಮೇಳ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಆದರೂ ಈ ಸತಿ ಬಂದಿರುವಂಥದ್ದು ಮಹಾಕುಂಭಮೇಳ ಅಂತ ಹೇಳ್ತೀವಿ. ಒಂದು ಕುಂಭಮೇಳವನ್ನು 12 ವರ್ಷ ಅಂತ ಹೇಳ್ತೀವಿ. ಬೃಹಸ್ಪತಿ ಗುರು, ಈ ಗುರು ಇದ್ದಾನಲ್ಲ, ಈ ಗುರುವನ್ನು ಒಂದು ಸೂರ್ಯನ ಸುತ್ತ ಸುತ್ತೋದಕ್ಕೆ 12 ವರ್ಷಗಳ ಕಾಲ ಬೇಕಾಗ್ತದೆ. 12 ವರ್ಷ ಪೂರ್ಣವಾಗಿ ಸೂರ್ಯನ ಸುತ್ತ ಸುತ್ತಾದ ಮೇಲೆ ಒಂದು ಕುಂಭಮೇಳ ಆಗ್ತದೆ. 6 ವರ್ಷ ಸುತ್ತಿದಾಗ ಅರ್ಧ ಕುಂಭ ಅಂತ ಹೇಳ್ತೀವಿ. ಪೂರ್ಣ ಕುಂಭ ಸುತ್ತೋದಕ್ಕೆ 12 ವರ್ಷ ಅಂತ ಹೇಳ್ತೀವಿ. ಈ 12 ವರ್ಷ ಸುತ್ತಿ ಮತ್ತು ಈ 12 ವರ್ಷಕ್ಕೆ 12 ವರ್ಷ ಅಂತ ಹೇಳ್ತೀವಿ. ಟೋಟಲ್ ಆಗಿ 144 ವರ್ಷಕ್ಕೊಮ್ಮೆ ಬರ್ತಾ ಇರುವಂತಹ ಮಹಾಕುಂಭಮೇಳ ಇದು. ನಾವು ಇರುವಂತಹ ಬಹಳ ಶ್ರೇಷ್ಠವಾಗಿರುವಂತಹ ಗಳಿಗೆ. ಈ ಗಳಿಗೆಯಲ್ಲಿ ವಿಶೇಷವಾಗಿರುವಂತಹ ಕಾಲ ಮತ್ತು ಈ ನಕ್ಷತ್ರಗಳಲ್ಲಿ, ರಾಶಿಗಳಲ್ಲಿ ಮತ್ತು ನವಗ್ರಹಗಳಲ್ಲಿ ಕೆಲವೊಂದು ಬದಲಾವಣೆಗಳು ಆಗುವಂತಹ ಮೊಮೆಂಟ್ ಈ ಕುಂಭಮೇಳದಲ್ಲಿ ನಡೀತದೆ. ನೋಡಿ, ಕುಂಭಮೇಳವನ್ನು ಯಾವ ರೀತಿಯಲ್ಲಿ ನೋಡ್ತಾರೆ? ಗ್ರಹಗತಿಗಳಲ್ಲಿ, ನವಗ್ರಹಗಳಲ್ಲಿ ರವಿ, ಚಂದ್ರ ಮತ್ತು ಗುರು ಈ ಸ್ಥಾನವನ್ನು ನೋಡಿ ಕುಂಭಮೇಳವನ್ನು ವಿಶೇಷವಾಗಿ ನಾವು ತಿಳಿಸ್ತಾರೆ. ಕುಂಭಮೇಳವನ್ನು ಅದರಲ್ಲೂ ಕೂಡ ಈ ಮೇಳವನ್ನು ಭಾರತದಲ್ಲೆಲ್ಲ ವಿಶ್ವದಲ್ಲಿಯೇ ಬಹಳ ದೊಡ್ಡದಾಗಿ ನಡೀತಾ ಇರುವಂತಹ ಧಾರ್ಮಿಕ ಹಬ್ಬ ಅಂತಲೇ ಹೇಳಬಹುದು. ಈ ಸರಿ ಬಂದಿರುವಂತಹ ಕುಂಭಮೇಳವನ್ನು ಮಕರ ರಾಶಿಯಲ್ಲಿ ರವಿ ಮತ್ತು ಚಂದ್ರ ಇದ್ದಾನೆ.
ಮತ್ತು ಗುರು ವೃಷಭನೊಂದಿಗೆ ಇದ್ದಾನೆ. ಈ ಕಾರಣಕ್ಕೋಸ್ಕರ ಈ ಸರಿ ಕುಂಭಮೇಳವನ್ನು ಪ್ರಯಾಗರಾಜಲ್ಲೇ ಕೂಡ ಈ ಸತಿ ಆಗ್ತಾ ಇದೆ. ಅದು ಕೂಡ ನರ್ಮದಾ ನದಿ ತಟದಲ್ಲೇ ಆಗ್ತಾ ಇರುವಂತಹ ಕುಂಭಮೇಳ. ಈ ಕುಂಭಮೇಳದಲ್ಲಿ ರಾಶಿ ಬದಲಾವಣೆ ಈ ಬರುವಂತಹ 29ನೇ ತಾರೀಕು ಮತ್ತು 30ನೇ ತಾರೀಕು ಏನಿದೆಲ್ಲ ಬಹಳಷ್ಟು ಗ್ರಹಗತಿಗಳಲ್ಲಿ ಸ್ಥಾನ ಬದಲಾವಣೆ ಆಗ್ತದೆ. ಈ ಅಮಾವಾಸ್ಯೆ ಆದ ನಂತರ, ಈ ರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಈ ಮೂರು ರಾಶಿಯವರಿಗೆ ಬಹಳಷ್ಟು ಬದಲಾವಣೆಗಳು, ಬಹಳಷ್ಟು ಯೋಗಗಳು ಮತ್ತು ಬಹಳಷ್ಟು ವಿಚಾರದಲ್ಲಿ ಕೆಲವೊಂದು ಘಟನೆಗಳು ಆಗುವಂತಹ ಮೂಮೆಂಟ್ ಈ ರಾಶಿಯವರಿಗೆ ಬಹಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನೋಡ್ತಿರುವಂಥದ್ದು ಮಕರ ರಾಶಿಯವರಿಗೆ. ಮಕರ ರಾಶಿಯವರಿಗೆ ಈ ನಾವು ಈಗ ನೋಡ್ತಿರುವಂಥ ಪ್ರಕಾರದಲ್ಲಿ ಸಾಡೆ ಸಾತ್ ಅನ್ನುವಂಥದ್ದು ಹೋಗುವಂತಹ ಲೆಕ್ಕಾಚಾರಕ್ಕೆ ಬರ್ತಾ ಇದೆ. ಅಂದರೆ ಬಿಟ್ಟು ಹೋಗ್ತಾ ಇದ್ದಾನೆ ಶನಿ. ಈ ಮಕರ ರಾಶಿಯಿಂದ ಸ್ವಲ್ಪ ದೂರ ಆಗ್ತಾ ಇದ್ದಾನೆ, ಸಾಡೆ ಸಾತು ಬಿಡ್ತಾ ಇದ್ದಾನೆ. ಈ ಮಕರ ರಾಶಿಯವರಿಗೆ ಅದರಲ್ಲೂ ಕೂಡ ಮಕರ ರಾಶಿಯಲ್ಲಿ ರವಿ ಪ್ರವೇಶ ಆಗಿದ್ದಾನೆ. ರವಿ ಪ್ರವೇಶ ಆಗಿರೋದಕ್ಕೋಸ್ಕರ ಮತ್ತು ಬೃಹಸ್ಪತಿನೂ ಕೂಡ ಬದಲಾವಣೆ ಆಗ್ತಾ ಇದ್ದಾನೆ. ಬಹಳಷ್ಟು ರಾಜಯೋಗ, ವ್ಯವಹಾರದಲ್ಲಿ ಅಭಿವೃದ್ಧಿ ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ಮತ್ತು ಈ ಮಕರ ರಾಶಿಯವರಿಗೆ ಬಹಳಷ್ಟು ಇವರ ಲೈಫಲ್ಲೇ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು ಈ ಘಟನೆಗಳು. ಈ ಅಮಾವಾಸ್ಯೆ ಆದ ನಂತರ ಮಕರ ರಾಶಿಯವರಿಗೆ ಬಹಳಷ್ಟು ಬದಲಾವಣೆ ಆಗುವಂಥ ಮೂಮೆಂಟ್ ಇದೆ. ಮತ್ತು ಈ ರಾಶಿಯವರಿಗೆ ಒಂದೊಂದಾಗಿ ಒಂದೊಂದಾಗಿಯೇ ಶುಭ ಸುದ್ದಿಗಳು, ಶುಭ ಕಾರ್ಯಗಳು, ವ್ಯವಹಾರದಲ್ಲಿ ಮತ್ತು ಆರ್ಥಿಕ ಸ್ಥಾನದಲ್ಲಿ ಏಳಿಗೆ ಆಗುವಂತಹ ಮೂಮೆಂಟ್ ಈ ಮಕರ ರಾಶಿಯವರಿಗೆ ಬಹಳಷ್ಟು ಬದಲಾವಣೆ ಆಗುತ್ತಾ ಹೋಗ್ತದೆ. ಮತ್ತು ಈ ರಾಶಿಯವರಿಗೆ ಬರುವಂತಹ ದಿನಗಳಲ್ಲಿ ಆಸ್ತಿ, ಮನೆ ಮತ್ತು ಹೊಲ ಈ ರೀತಿಯಾದಂತಹ ಆಸ್ತಿ ಖರೀದಿ ಯೋಗ ಅನ್ನುವಂತಹ ರಾಶಿಯವರಿಗೆ ಬಹಳಷ್ಟು ಇದೆ. ಮತ್ತು ಎರಡನೇದಾಗಿ ನೋಡಿದಾಗ ಸಿಂಹರಾಶಿಯವರಿಗೂ ಕೂಡ ಅಷ್ಟೇ, ಈ ರಾಶಿಯವರಿಗೂ ಬಹಳಷ್ಟು ಬದಲಾವಣೆ ಅಂದರೆ ವರ್ಷಾಂತ್ಯದಲ್ಲಿ, ಈ ವರ್ಷ ಅಂತ್ಯದಲ್ಲಿ ಬಹಳಷ್ಟು ಯೋಗ ಚೆನ್ನಾಗಿರುವಂಥ ಮೂಮೆಂಟ್ ಇದೆ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಟ್ರಬಲ್ ಆಗಬಹುದು, ಬರ್ತಾ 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 ಅವ್ರಿಗೆ ಏನಾಗ್ತದೆ, ವ್ಯವಹಾರದಲ್ಲಿ ಪ್ರಗತಿ ಕೈ ಹಿಡಿಯುವಂಥದ್ದು, ವ್ಯವಹಾರದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗುವಂಥದ್ದು, ಮತ್ತು ಸಣ್ಣದಾಗಿ ವ್ಯವಹಾರ ಸ್ಟಾರ್ಟ್ ಮಾಡುವಂಥದ್ದು, ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗುವಂಥದ್ದು, ಈ ರೀತಿಯಾದಂತಹ ವಿಚಾರಗಳು ಈ ಸಿಂಹರಾಶಿಯವರಲ್ಲಿ ಬರ್ತಾ ಹೋಗುತ್ತೆ. ಮತ್ತು ಈ ಸಿಂಹರಾಶಿಯವರಿಗೆ ಫ್ರೆಂಡ್ಶಿಪ್ ಮತ್ತು ವ್ಯವಹಾರಗಳಲ್ಲಿ ಸ್ವಲ್ಪ ಆರ್ಥಿಕವಾಗಿ ಅಡಚಣೆ ಉಂಟಾಗುವಂಥ ಮೂಮೆಂಟ್ ಇರುತ್ತೆ. ಅಂದರೆ ಈ ಸಾಲದ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಮತ್ತು ಬಹಳಷ್ಟು ವಿಧಾನಗಳಲ್ಲಿ ಸ್ವಲ್ಪ ಬದಲಾವಣೆ ಆಗುವಂಥ ಮೂಮೆಂಟ್ ಆಗ್ತಾ ಹೋಗುತ್ತೆ. ಅದರಿಂದ ಸ್ವಲ್ಪ ಸಿಂಹರಾಶಿಯವರು ಜಾಗೃತಿ ಆಗಿರಬೇಕು. ಮತ್ತು ಸಿಂಹರಾಶಿಯವರಿಗೆ ಈ ಮ್ಯಾರೇಜ್ ಯೋಗ ಅಂದರೆ ಮದುವೆ ಕಾರ್ಯ ಬಹಳಷ್ಟು ವಿಚಾರಗಳಲ್ಲಿ ಬಹಳ ಲೇಟ್ ಆಗಿರುತ್ತೆ. ಮದುವೆ ಅನ್ನುವಂಥದ್ದು ಸೆಟ್ ಆಗ್ತಾ ಇರೋದಿಲ್ಲ, ವಿವಾಹ ಕೂಡ ಬರ್ತಾ ಇರೋದಿಲ್ಲ. ಮತ್ತು ಏನೇ ಒಂದು ಪ್ರಯತ್ನ ಮಾಡಿದ್ರು ಕೂಡ ಸಿಂಹರಾಶಿಯವರಿಗೆ ಒಂದು ವಿವಾಹ ಭಾಗ್ಯ, ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡ ಬರೋದಿಲ್ಲ. ಈ ರಾಶಿಯವರಿಗೆ ಈ ಬರುವಂತಹ ಈ ದಕ್ಷಿಣಾಯನದ ಈ ವರ್ಷಾಂತ್ಯದಲ್ಲಿ ಕಾರ್ತಿಕ ಮಾಸದ ಒಳಗೆ ಪೂರ್ಣವಾಗಿ ಇವರ ವಿಚಾರದಲ್ಲಿ ಮದುವೆ ಭಾಗ್ಯ ಅನ್ನುವಂಥದ್ದು ಕೂಡು ಬರುತ್ತೆ ಅನ್ನುವಂಥದ್ದು ಈ ಅಮಾವಾಸ್ಯೆ ಆದ ನಂತರ ಗ್ರಹಗತಿಗಳು ಬದಲಾವಣೆ ಆಗ್ತಾ ಇದೆ. ಮತ್ತು ಮತ್ತೊಂದು ರಾಶಿಯವರು ನೋಡಬೇಕು ಅಂತ ಹೇಳಿದ್ರೆ ವೃಷಭ ರಾಶಿಯವರಿಗೆ. ವೃಷಭ ರಾಶಿಗೆ ಬಹಳ ವಿಶೇಷವಾಗಿ ಗುರು ಸ್ಥಾನ ಬದಲಾವಣೆ ಆಗ್ತಾ ಇದ್ದಾನೆ. ಗುರು ಸ್ಥಾನ ಬದಲಾವಣೆ ಆಗ್ತಾ ಇರೋದಕ್ಕೋಸ್ಕರ ವೃಷಭ ರಾಶಿಯವರಿಗೆ ಈ ಡೈವರ್ಸ್ ಪ್ರಾಬ್ಲಮ್ಮು, ಮನೆಯಲ್ಲಿ ಕಿರಿಕಿರಿ ಮತ್ತು ಸಾಲದ ಒತ್ತಡ ಅಂತ ಹೇಳ್ತೀವಲ್ಲ, ಸಾಲದ ಬಾಧೆ, ಕೆಲವೊಂದು ವಿಚಾರಗಳಲ್ಲಿ ಬದಲಾವಣೆ ಆಗುವಂಥದ್ದು, ಸ್ಥಳ ಬದಲಾವಣೆ ಆಗುವಂಥದ್ದು, ಕೆಲಸದಲ್ಲಿ ಬದಲಾವಣೆ ಆಗುವಂಥದ್ದು, ಅಂದರೆ ಬಹಳಷ್ಟು ವಿಚಾರದಲ್ಲಿ ಜೀವನ ಅನ್ನುವಂಥದ್ದು ಬದಲಾವಣೆ ಆಗ್ತಾ ಹೋಗುತ್ತೆ. ಹೊಸ ರೀತಿಯಾಗಿ ಹೊಸತನದ ಬಗ್ಗೆ ಹೊಸ ಯೋಚನೆಯನ್ನು ಮಾಡಿ ಹೊಸ ಜೀವನದ ಬಗ್ಗೆ ಪ್ರಾರಂಭ ಮಾಡುವಂತಹ ಹಂತ ಈ ವೃಷಭ ರಾಶಿಯವರಿಗೆ ಬರ್ತಾ ಹೋಗುತ್ತೆ. ಮತ್ತು ಈ ವೃಷಭ ರಾಶಿಯವರು ಬಹಳ ಜಾಗೃತಿ ಆಗಿರಬೇಕಾದಂಥದ್ದು ವಾಹನಗಳಲ್ಲಿ ಸ್ವಲ್ಪ ಜಾಗೃತಿ ಆಗಿರಬೇಕು. ಗುರು ವಿಶೇಷವಾಗಿ ರಾಶಿಗೆ ಪ್ರವೇಶ ಮಾಡ್ತಿರೋದಕ್ಕೋಸ್ಕರ ಮನೆಯಲ್ಲಿ ಶುಭ ಕಾರ್ಯ, ಮದುವೆ ಕಾರ್ಯಗಳು ಮತ್ತು ವಿಶೇಷವಾಗಿರುವಂತಹ ಶುಭ ಸುದ್ದಿಗಳು ಈ ವೃಷಭ ರಾಶಿಯವರಿಗೆ ಬರ್ತಾ ಹೋಗುತ್ತೆ. ಮತ್ತು ಈ ವೃಷಭ ರಾಶಿಯವರು ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಪ್ರೀತಿ, ಪ್ರೇಮ ವಿಚಾರ, ದಾಂಪತ್ಯ ಇದರಲ್ಲಿ ಸ್ವಲ್ಪ ಕಿರಿಕಿರಿ ಅನುಭವಿಸುವಂಥ ಮೂಮೆಂಟ್ ಬಂದರೂ ಕೂಡ ಇದೆಲ್ಲ ಕೂಡ ಒಂದು ಅಮ್ಮನವರ ಆಶೀರ್ವಾದದಿಂದ ದೇವಿಯನ್ನು ಆರಾಧನೆ ಮಾಡ್ತಾ ಹೋದರೆ ಅಥವಾ ಬೃಹಸ್ಪತಿಯನ್ನು ಗುರುವನ್ನು ಆರಾಧನೆ ಮಾಡ್ತಾ ಹೋದರೆ ನಿಮಗೆಲ್ಲನೂ ಕೂಡ ಮಂಜಿನ ಹಾಗೆ ಕರಗಿ ಹೋಗುತ್ತೆ. ಏನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮುಂದಿನ ವಿಶೇಷವಾಗಿರುವಂಥ ಸಂಚಿಕೆ ನೋಡೋಣ. ಅಲ್ಲಿವರೆಗೂ ಕೂಡ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾದಿ ಭವಂತು. ಶುಭವಾಗಲಿ.